ನಾವು ವಿವಸ್ತ್ರವಾಗುವುದು ಬೇಡ. ನಮಗಾಗದವರು ಫೂಟೇಜ್ ಚೆಕ್ ಮಾಡಿ ನಮ್ಮ ನಗ್ನ ಸೌಂದರ್ಯವನ್ನು ನೋಡ್ಬಿಟ್ರೆ ನನ್ನ ಮಾನ ಮರ್ಯಾದೆ ಎಲ್ಲೆಲ್ಲೋ ಹೋಗೋದ್ರ ಜೊತೆಗೆ ಅದು ನೋಡಿ ಜನದ ಪ್ರಾಣ ಹೋಗೋ ಸಾಧ್ಯತೆನೂ ಇದೆ. ಇದೆಲ್ಲ ಬೇಕಾ? ನನ್ನ ಮಕ್ಕಳು ಎಲ್ಲಾ ಕಡೆ C C T V camera ಹಾಕೋಬಿಟ್ಟು ನಮ್ಮಂತ ಹುಡುಗರು ಎಲ್ಲೂ ನೆಮ್ಮದಿಯಾಗಿ ಓಡಾಡಕ್ ಆಗ್ತಾ ಇಲ್ಲ. ಏನ್ ಮಾಡೋದು?
ಪ್ಲೀಸ್, ನಾನು ಕೆಲಸ ಮಾಡಬೇಕು, ಗೋ ಫಾಸ್ಟ್.
ಆ ಚಿಕ್ ಚಾಕ್ ಚಿಕ್ ಚಿಕ್ ಚಾಕ್ ಚಿಕ್ ಚಾಕ್ ಚಿಕ್ ಚಿಕ್ ಚಾಕ್ ಚಿಕ್ ಚಾಕ್ ಚಿಕ್ ಚಿಕ್ ಚಿಕ್. ಹಾಯ್. ಹ್ಮ್ ರೀ ವಿಜಯ್, ಹೋಗ್ರಿ ಪ್ಲೀಸ್, ಹೋಗಿ ಕೆಲಸ ಮಾಡಿ ಪ್ಲೀಸ್. ನಾನು ಕೆಲಸ ಮಾಡಕ್ ಬಿಡಿ. ಕರ್ಮ, ಸ್ಟೂಪಿಡ್. ಹಲೋ, ಹಾಂ sir, okay, thank you sir. Sweet. Seat ಎಲ್ಲಾಯ್ತು? ಹಾ ಹಾ, ಐಸು, ನಿನ್ ಸೀಟು ವೆನಿಲಾ ಐಸು. ಆ ಗಪ್ಪು, ನಾನಾಗ್ಬಾರ್ದಾಗಿತ್ತಾ? ಅಯ್ಯೋ ನನ್ನ ಬಂಗಾರ. ಹಾ ಮೌಸು, ಆ ಫೋನು. ಆ ಛೀ, ಅಯ್ಯಪ್ಪ, ಥೂ, ಗಬ್ಬು ವಾಸನೆ, ತಲೆ ಗಿರ್ರ ಅನ್ಬಿಡ್ತು. ಬಾ, ಬಾಂಬ್ ಹಾಕಿದ್ ಯಾರು ನೋಡಿಲ್ಲ. ಅದ್ ಓ, ಇದಿಲ್ ಬಿದ್ದಿದೆ. ಈ ಬುಕ್ಕಲ್ಲಿ ಅಂಥದ್ದೇನಿದೆ ಅಂತ ನಂಜಪ್ಪ ಯಾವಾಗಲೂ ಒಳ್ಳೆ ಕ್ಯೂರಿಯಾಸಿಟಿಲಿ ಓದ್ತಿರ್ತಾನೆ. ನೋಡೋಣ, ಗೊತ್ತಾಗತ್ತೆ. ಡಾಕಿಣಿ ಬರುವ ಯಂತ್ರ, ಇದೇನಿದು? ಹ್ಮ್ ನೋಡೋಣ, ಯಾವ ಬುಕ್ ಇರ್ಬೋದು ಇದು? ಹ್ಮ್ ಓಹೋ, ಮಂತ್ರಸಿದ್ಧಿ ಮಾಲೀಕ. ಹಾ, ಅಂದ್ರೆ ಮಾಟ ಮಂತ್ರ. ಹಾ, ನನ್ನ ಮಗ ಇದನ್ನೇನ ಇಷ್ಟೊಂದು ಕ್ಯೂರಿಯಾಸಿಟಿಯಿಂದ ಓದ್ತಾ ಇದ್ದಿದ್ದು.
ಹ್ಮ್ ಛೇ, ನನಗೆ ಇದು ಓದ್ತಿದ್ದಾನೆ ಅಂತ ಗೊತ್ತಿಲ್ಲದೆ ಜ್ಯೋತಿಷಿಗಳಿಗೆಲ್ಲ ಭಯಂಗಾಗೋಯ್ತಲ್ಲಪ್ಪ. ಹ್ಮ್ ಥೂ ತರಿಕೆ. ನನ್ನ ಮಗ ಇದನ್ನು ಓದಿ ಟೈಮ್ ವೇಸ್ಟ್ ಮಾಡ್ತಿದ್ದಾನಲ್ಲ, ಅದೇ ಟೈಮ್ನ ಕೆಲ್ಸದ ಮೇಲೆ ಮಾಡಿದಿದ್ರೆ ಈ ಕಂಪ್ನಿ ಸ್ವಲ್ಪ ಉದ್ಧಾರನಾದ್ರೂ ಆಗಿರೋದು, ಎಲ್ಲರಿಗೂ ಸ್ವಲ್ಪ ಇಂಕ್ರಿಮೆಂಟ್ ಜಾಸ್ತಿ ಆಗಿರೋದು. ಇದು ಡವ್ವು ಅಂತ ಗೊತ್ತು, ಆದ್ರೂ ಓದ್ತಿರ್ತಾನೆ. ಮುಟ್ಟಾಳ ಮುಟ್ಟಾಳ. ಅಲ್ಲ, ಡಾಕಿಣಿ ಬಗ್ಗೆ ಓದ್ತಿದ್ದಾನೆ ಅಂದ್ರೆ ಡಾಕಿಣಿ ಶಾಲಿನಿ ಮಾಲಿನಿ ತರ ಫಿಗರ್ ಏನಾದ್ರೂ ಇರ್ಬೋದಾ? ಇದ್ರೆ ಇರ್ಬೋದು. ಸುಮ್ಮನೆ ಕೂತಿರೋ ಬದಲು ಏನಾದ್ರೂ ಮಾಡೋಣ. ಹ್ಮ್ ಅಯ್ಯಯ್ಯೋ, ಎಲ್ಲೈತಪ್ಪ ಇದು? ಆ ಸಿಕ್ತು. ಡಾಕಿಣಿ ಬರುವ ಯಂತ್ರ. ಈ ಯಂತ್ರ ಸಿದ್ಧಿಸಲು ಮೊದಲು ವಾರಕ್ಕನುಸಾರವಾಗಿ ಸೂಚಿಸಿರುವ ದಿಕ್ಕಿಗೆ ಮುಖ ಮಾಡಿ ಎಮ್ಮೆ ಚರ್ಮದ ಮೇಲೆ ಕೂರಬೇಕು. ಎಮ್ಮೆ ಚರ್ಮ ಇಲ್ಲ, ಟೈಲ್ಸ್ ಕಲ್ಲಿದೆ, ನಾನಿದ್ರ ಮೇಲೆ ಕೂತ್ಕೊಳ್ಳೋದು. ಬಿಳಿ ವಸ್ತ್ರದ ಮೇಲೆ ಕಾಗೆಯ ಗರಿಯಿಂದ ಕಪ್ಪು ಮಸಿಯಲ್ಲಿ ಬರೆಯಬೇಕು. ಗರಿನೂ ಇಲ್ಲ, ಕಪ್ಪು ಮಸಿನೂ ಇಲ್ಲ, ನನ್ನ ಹತ್ರ ಇರೋದು ಏನಿದೆ? ನಮ್ಮ ಹತ್ರ ಇರೋದು ಈ ರೆಡ್ ಮಾರ್ಕರು. ನಾನ್ ಬರೆಯೋದು ಇದ್ರಲ್ಲೇ. ನಿನಗಿಷ್ಟ ಆದ್ರೆ ಬಾ, ಕಷ್ಟ ಆದ್ರೆ ಹೋಗ್ತಾ ಇರು ಅಷ್ಟೇ. ಆಕ್ಚುಲಿ ಏನ್ ಗೊತ್ತಾ, ಇದೆಲ್ಲ ನನ್ನಂತ ಇಂಟೆಲಿಜೆನ್ಸ್ಗಲ್ಲ, ಬೆಳಿಗ್ಗೆವರೆಗೂ ಟೈಮ್ ಪಾಸ್ ಆಗ್ಬೇಕಲ್ಲ, ಅದಕ್ಕೆ ಈ ಪ್ರಯತ್ನ. ಒಂಥರ ಚೆನ್ನಾಗಿದೆ, ಮಜಾ ಇದೆ, ಮಾಡ್ಬಿಡೋಣ. ಎಲ್ಲ ಓಕೆ. ಈ ರ್ಯಾಪರ್ ಯಾಕೆ ಇದಕ್ಕೆ? ಕೂರಕ್ ಮುಂಚೆ ದಕ್ಷಿಣ. ಈ ದಕ್ಷಿಣ ಯಾವುದು? ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ. ಹಾ, ಇದೇ ದಕ್ಷಿಣ ಅಷ್ಟೇ. ಕುಂತ್ಕೊಳ್ಳೋಕ್ಕೂ ಕಷ್ಟ. ಮೊದಲು ಒಂದು ಗೆರೆಯನ್ನು ಎಳೆಯಬೇಕು. ಎಳೆಯೋಣ. ಬಾ, ಏನೂ ಇಲ್ಲ. ಹ್ಮ್ ಮತ್ತೊಂದು ಗೆರೆ ಎಳೆಯಬೇಕು. ಹಾಗೆ ಇಷ್ಟೊತ್ತಲ್ಲಿ ಚೀರಾಡ್ತಿದೆ, ಏನೋ ಎಲ್ಲ ವಿಚಿತ್ರವಾಗಿದೆ. ಹ್ಮ್
ರಾಮ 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 ಕೋದಂಡು ರಾಮ ಪಂಚಲೋಟಿ ರಾಮ ಪರಬ್ರಹ್ಮ ಹಾಲಕ್ಕಿ ಲೋಲದವನೇ ಭೂತಾಯಿ ಭೂಮಿ ದೇವತೆ ಆದಿಶಕ್ತಿ ಸರ್ವಶಕ್ತಿ ಪಾರ್ವತಿ ಪಂಚಕ್ಷಾರಿ
ಹಾಂ, ಏನಿದು? ಹ್ಞೂ ಹಾಂ
ಬುದ್ಧಿ ಕೊಟ್ಟ ಭೂತಾಯಿ ವಿದ್ಯಾ ಕೊಟ್ಟ ಸರಸ್ವತಿ ನಾಡ ದೇವತೆ ಕರಿದುರಿಗೆ ಕಾಳಿ ಕೊಳ್ಳೆಗಾಲದ ಶಕ್ತಿ ಕಿಡಿಗ ಕಿಡಗಣ್ಣಿ ಮಹಿಷಾಸುರದ ಮರ್ದನೆ.
ಹ್ಞೂ ಹ್ಞೂ ಹಾಂ ಹ್ಞೂ
ನುಡಿತೈತೆ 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 ಕೆಟ್ಟ ಗೂಬೆ ಹಾಲಕ್ಕಿ ನುಡಿತೈತೆ, ಈ ದಿಕ್ಕಿನಲ್ಲಿ ಕೆಟ್ಟ ಗೂಬೆ ಹಾಲಕ್ಕಿ ನುಡಿತೈತೆ, ಇದೇ ಮನೆಯೊಳಗೊಂದು ಹೆಣ ಬಿದ್ದೋಗುತ್ತೆ, ತೊಂದರೆ ಆಗೋಗುತ್ತೆ, ನಷ್ಟವಾಗುತ್ತೆ ಅಂತ ನುಡಿತೈತೆ ಕೆಟ್ಟ ಗೂಬೆ ಹಾಲಕ್ಕಿ ನುಡಿತೈತೆ.
ಅಯ್ಯೋ, ಇವತ್ತು ಅಮಾವಾಸ್ಯೆ.
ಗಂಡಿಯನ್ನ ತಿನ್ನವಳೆ ಗುಂಡಿ ನೀರು ಕುಡಿಯೋಳೆ ನಾಡ ದೇವತೆ ತನ್ನ ಮಕ್ಕಳ ಬಿಟ್ಟು ಪರಮಕ್ಕಳಿಗೆ ಆಸೆ ಮಾಡುವಂತಾದ ತಾಯಿ.
ನಮ್ಮಮ್ಮ ಹೇಳ್ತಾ ಇತ್ತು, ಅಮಾವಾಸ್ಯೆ ದಿನ ರಾತ್ರಿ ಹನ್ನೆರಡು ಗಂಟೆಗೆ ಬುಡ್ಬುಡ್ಕೆ ಬರ್ತಾನೆ, ಹಾಲಕ್ಕಿ ನುಡಿತೈತೆ ಅಂತ ಏನೇನೋ ಹೇಳ್ತಾನೆ, ಅವನ್ನ ನೋಡಬಾರ್ದು, ಅವನ ಮಾತು ಕೇಳಿಸ್ಕೋಬಾರ್ದು ಅಂತ ಹೇಳ್ತಿತ್ತು.
ಇದೇ ಮೂಲೆ ಒಳಗ ಡ್ಯೂಟಿ ಉದ್ಯೋಗದಲ್ಲಿ ಕೆಲಸ ಕಾರ್ಯಗಳಲ್ಲಿ ಹೊಕ್ಕಿ ಬಲೆಗೆ ಬರುವಂತಾದ ವೇಳೆ ಒಳಗ ಹಸನಾದ ಸುಳಿ ಅರ್ತಿಯಾದ ಪ್ರಾಣಿ ಪ್ರೀತಿಯಾದ ಕೊನೆ ಒಳಗ
ಅಯ್ಯಯ್ಯೋ, ಆಫೀಸಲ್ಲಿ ನಾನು ಒಬ್ಬನೇ ಇದ್ದೀನಿ.
ದುರ್ಮರಣವಾಗತ್ತೆ, ದುಃಖವಾಗತ್ತೆ. ನಾಳ ಅಮಾಶೆ ಒಳಗ ಮಾತ್ರ ಹಸನಾದ ಪ್ರಾಣಿ ಒಳಗ ಚಿಂತೆಯಾಗತ್ತೆ, ದುರ್ಮರಣವಾಗತ್ತೆ, ಆಕ್ಸಿಡೆಂಟು ಅನುಮಾನದ ಕೇಡಾಗ ಹೋಗುತ್ತೆ.
ಹಾಂ, ಅಯ್ಯಯ್ಯೋ, ಕಿಟಕಿ ಓಪನ್ ಆಗಿದೆ, ಮೊದಲು ಅದನ್ನು ಮುಚ್ಚಬೇಕು.
ಜನಗಳ ಮಾಡಿದ ತೊಂದರೆ, ಸ್ನೇಹ ಸಂಘದಿಂದ ಬಂದಿದ್ದ ದೋಷ, ಕೆಟ್ಟ ಕೇಡು ಬಹಳ ಕಠಿಣವಾಗಿದೆ.
ಹಾಂ ಹ್ಞೂ ಹಾಂ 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 ಅಬ್ಬಾ, ಈಗ ಸ್ವಲ್ಪ ಸಮಾಧಾನ ಆಯಿತು. ನಾನು ಯಾಕೆ ಇದನ್ನೆಲ್ಲ ನಂಬ್ತಿದ್ದೀನಿ? ಭಯ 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 ಇದನ್ನೆಲ್ಲ ನಂಬೋ ಹಾಗೆ ಮಾಡ್ತಿದೆ. ಇಲ್ಲ, ಇದರಿಂದ ನಾನು ರಿಲ್ಯಾಕ್ಸ್ ಆಗಬೇಕು ಅಂದರೆ ಐದು ನಿಮಿಷ ಮೆಡಿಟೇಷನ್ ಮಾಡಬೇಕು ಮಾಡಬೇಕು. ಹಾಂ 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 ಎಲ್ಲ ಮಗು ಅಳ್ತಿದೆ. ಇಲ್ಲ ಇರೋದಾ? ಅಯ್ಯೋ, ಏನಿರ್ಬೋದು?
ಹಾಳಾದ ಬೆಕ್ಕಳು. ಹ್ಮ್ ನಾನೊಳ್ಳೆ ಡೋಸ್ ಬಿದ್ಬಿಟ್ಟಿದ್ದೆ. ಹ್ಮ್ ಯಾವಾಗಲೂ ಓದಿದ ನೆನಪು, ಈ ಬೆಕ್ಕಳು ವಯಸ್ಸಿಗೆ ಬಂದಾಗ ತನ್ನ ಸಂಗಾತಿನ ಸೇರೋದಕ್ಕೆ ಮಗು ಥರ ಅಳ್ತವಂತೆ. ಈ ವಿಷಯ ಗೊತ್ತಿದ್ರು ಯಾಕೆ ಭಯ ಬಿದ್ಬಿಟ್ಟೆ? ಹ್ಮ್ ಓ, ಈ ಬೆಕ್ ಶಬ್ದ ಕೇಳಿ ಇನ್ನೂ ಒಂದು ಬೆಕ್ ಬಂದ್ಬಿಟ್ಟಿದೆ. ಇವು ಇವುಗಳಿಂದ ನಾನು ಭಯ ಬೀಳಂಗಾಗೋಯ್ತು. ಛೇ, ಏನ್ ಮಾಡೋದು ಗೊತ್ತಾಗ್ತಿಲ್ವೇ? ಈ ಟೆನ್ಷನ್ ಸೇದೋಣ ಅಂದ್ರೆ ಒಂದು ಸಿಗರೇಟು ಗತಿ ಇಲ್ಲ. ಹ್ಮ್ ಹೇ, ಅವ್ರ ಕ್ಯಾಬಿನಲ್ಲಿ ಸಿಗರೇಟ್ ಇದ್ರೂ ಇರ್ಬೋದು, ಹುಡ್ಕಳ. ಹ್ಮ್.